ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಒಂದು ಫರ್ಟಿಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಬಹುದು ನಿಮಗೆ. ಒಂದು ಒಳ್ಳೆ ಮಾಹಿತಿ ಇದೆ. ಒಬ್ಬ ಗಾರ್ಡನರ್ಗೆ ಫರ್ಟಿಲೈಸರ್ ತುಂಬಾ ಇಂಪಾರ್ಟೆಂಟು. ವಿಡಿಯೋ ನೋಡಿಬಿಟ್ಟು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. ನಾನು ಇವತ್ತು ತಿಳಿಸ್ಕೊಡ್ತಾ ಇರುವಂಥ ಫರ್ಟಿಲೈಸರ್ ಯಾವುದು ಅಂದರೆ ಇಪ್ಸಮ್ ಸಾಲ್ಟ್. ಇದಕ್ಕೆ ಮ್ಯಾಗ್ನೇಷಿಯಮ್ ಸಲ್ಫೇಟ್ ಅಂತಲೂ ಹೇಳ್ತಾರೆ. ಇಪ್ಸಮ್ ಸಾಲ್ಟ್ ಅಂದ ತಕ್ಷಣ ನಾವು ಕೆಲವೊಂದು ನಾವು ನಮ್ಮ ಒಂದು ಕಾಲು ಕ್ಲೀನ್ ಮಾಡ್ಕೊಳಕ್ಕಾಗಿರ್ಬೋದು, ಬೇರೆ ಇದಕ್ಕೂ ಕೂಡ ಇಪ್ಸಮ್ ಸಾಲ್ಟ್ ಸಿಗುತ್ತೆ. ಬಟ್ ಅದು ಬೇರೆ, ಇದು ಬೇರೆ. ಇದು ಗಾರ್ಡನಿಂಗಿಗೆ ಅಂತಲೇ ಸಿಗುವಂಥದ್ದು. ಇದು ಸಾಲ್ಟ್ ಅಂದರೆ ಸಾಲ್ಟ್ ಟೇಸ್ಟ್ ಇರಲ್ಲ ಇದು. ಇದು ಮೆಗ್ನೀಷಿಯಮ್ ಸಲ್ಫೇಟು. ಇದರಿಂದ ಗಿಡಗಳದು ಬೆಳವಣಿಗೆ ಆಯಿತು ಅಥವಾ ಹೂವಿನಲ್ಲಿ ಬದಲಾವಣೆಗಳಾಯಿತು, ಹೂವಿನ ಗ್ರೋತು, ತುಂಬ ಚಿಕ್ಕ ಚಿಕ್ಕ ಹೂವುಗಳು ಬರ್ತಾಯಿದೆ ಅಂದರೆ ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. Vegetable plants, indoor plants, outdoor plants ಎಲ್ಲದಕ್ಕೂ ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ನಾವು ಮೂರು ರೀತಿಯಾಗಿ ಯೂಸ್ ಮಾಡ್ಕೋಬಹುದು. ಅದು ಯಾವುದು, ಯಾವ ರೀತಿಯಾಗಿ ನಾವು ಯೂಸ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ನೀವು ನಿಮಗೆ ಮನೆಯಲ್ಲಿ ಫರ್ಟಿಲೈಸರ್ನ ರೆಡಿ ಮಾಡ್ಕೊಳಕ್ಕಾಗಲ್ಲ, ನಮಗೆ ನಮಗೆ ಇನ್ಸ್ಟೆಂಟಾಗೆ ನಾವು ಫರ್ಟಿಲೈಸರ್ಗಳನ್ನ ಕೊಡ್ತಾ ಇದ್ದೀವಿ ಅನ್ ಕೊಡಬೇಕು ಅನ್ನೋರು ಈ ರೀತಿಯಾದಂಥ ಫರ್ಟಿಲೈಸರ್ನ ನೀವು ಯೂಸ್ ಮಾಡ್ಬೋದು. ಇದು ಕೂಡ ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ. ನಾನು ಇದನ್ನು ಸಾಕಷ್ಟು ಸಾರಿ ಬಳಸಿದ್ದೀನಿ, ನಿಮಗೆ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ. ಬಟ್ ಕಂಪ್ಲೀಟಾಗಿ ನಾನು ಒಂದು ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದ್ರ ಮೇಲೆ ಎಲ್ಲ ಬರೆದಿದ್ದಾರೆ ವೆಜಿಟೇಬಲ್ ಪ್ಲ್ಯಾಂಟ್ಸಿಗೂ ಇದು ಬರುತ್ತೆ ಅಂತ. ನೀರಲ್ಲಿ ಈಸಿಯಾಗಿ ಕರು ಕರಗುತ್ತೆ ಇದು. ನೋಡೋದಕ್ಕೆ ಒಂಥರ ಕ್ರಿಸ್ಟಲ್ ಥರ ಇರುತ್ತೆ ಇದು. ಅದನ್ನು ಕೂಡ ನಾನು ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇದನ್ನು ನಾನು ಲಾಲ್ಬಾಗ್ ನರ್ಸರಿಯಿಂದ ತೊಗೊಂಡು ಬಂದಿದ್ದೆ. ಅಲ್ಲಿ ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ. ನೀವು ಆನ್ಲೈನಲ್ಲಿ ಕೂಡ ಸಿಗುತ್ತೆ ಇದು. ನಾನು ಮೊದಲೆಲ್ಲ ಆನ್ಲೈನಲ್ಲೇ ತರಿಸಿದ್ದೀನಿ. ಆನ್ಲೈನಲ್ಲಾದರೆ ಇದಕ್ಕೆ ಒನ್ ಫಿಫ್ಟಿ ಸಿಗುತ್ತೆ, ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ನಾನು ಹೋಗಿದ್ದೆ ಅಂತ ಹೇಳಿ ತೊಗೊಂಡು ಬಂದೆ. ನೋಡಿ, ಇಲ್ಲಿ ಈ ರೀತಿಯಾಗಿದೆ, ಒಂಥರ ಸಕ್ಕರೆ ಥರ ಇರುತ್ತೆ ಇದು. ಬಟ್ ಇದು ಏನಂದರೆ ನೀರಲ್ಲಿ ಹಾಕಿದ ತಕ್ಷಣ ಬೇಗ ಕರ್ಗೋಗ್ಬಿಡತ್ತೆ, ಆ ಥರ ಇರುವಂಥದ್ದಿದು. ಇದಕ್ಕೇನೆಂದರೆ ಹವಾ ಸ್ವಲ್ಪ ಬಂತು ಅಂದರೆ ಈ ರೀತಿಯಾಗಿ ಬೆಳ್ಳಗಾಗ್ಬಿಡುತ್ತೆ ಇದು. ಈಗ ನೋಡ್ತಾ ಇದ್ದೀರಲ್ಲ, ನಾನು ಸ್ವಲ್ಪ ಮುಚ್ಚಳನ ಸರಿಯಾಗಿ ಮುಚ್ಚಿರಲಿಲ್ಲ, ಓಪನ್ ಇತ್ತು, ಹಾಗಾಗಿ ಈ ರೀತಿಯಾಗಿದೆ. ಈ ರೀತಿ ಆದರೂ ಏನೂ ಸಮಸ್ಯೆ ಆಗಲ್ಲ, ಹಾಳಾಗಿರಲ್ಲ ಅದು. ಅದನ್ನು ಕೂಡ ನೀವು ಗಿಡಗಳಿಗೆ ಯೂಸ್ ಮಾಡ್ಬೋದು. ನಾನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಇದೇನು ಹಾಳಾಗಿರಲ್ಲ ಫ್ರೆಂಡ್ಸ್. ಮತ್ತು ನೀವು ಈ ಥರ ವೈಟ್ ಆಗಿದೆ ಅಂತ ಹೇಳಿ ಬಿಸಾಡೋಕ್ಕೆ ಹೋಗಬೇಡಿ, ಇದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಮೆಗ್ನೀಷಿಯಮ್ ಸಲ್ಫೇಟ್ ಮೆಗ್ನೀಷಿಯಮ್ ಸಲ್ಫೇಟ್ ಆಗೇ ಇರುತ್ತೆ, ಏನು ಹಾಳಾಗಿರಲ್ಲ. ಇದನ್ನ ನೀವು ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ನೀವು ಒಂದು ತೊಗೊಂಡು ಬಂದು ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಮತ್ತೆ ಅದಕ್ಕೆ ನೀವು ಮುಚ್ಚಳ ಮುಚ್ಚಿಬಿಟ್ಟು ಇಟ್ಟರೆ ತುಂಬ ದಿನ ಬರುತ್ತೆ ಇದು, ಇದೇನು ಕೆಡಲ್ಲ. ಈಗ ನೋಡಿ, ನಾನು ಮೊದಲೇ ಮೆಥಡ್ ತೋರಿಸ್ತೀನಿ. ಒಂದು ಲೀಟ್ರ್ ನೀರಿಗೆ ನಾನು ಒಂದು ಸ್ಪೂನ್ನಷ್ಟು ಇದನ್ನು ಇಪ್ಸಮ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಬೇಗನೆ ನೀರಲ್ಲಿ ಕರಗೋಗುತ್ತೆ. ನಾವು ಸಕ್ಕರೆನ ಹಾಕಿದಾಗ ಯಾವ ರೀತಿ ಕರಗುತ್ತೆ, ಉಪ್ಪು ಹಾಕಿದಾಗ ಯಾವ ರೀತಿ ಕರಗುತ್ತಲ್ಲ, ಅದೇ ರೀತಿಯಾಗಿ ಬೇಗ ಕರಗೋಗ್ಬಿಡತ್ತೆ. ನೀವು ಇದನ್ನು ಕೊಡಬೇಕಾದ್ರೆ ಮಣ್ಣು ಸ್ವಲ್ಪ ಒಣಗಿರಬೇಕು. ಹಸಿಯಾಗಿರುವಂಥ ಮಣ್ಣಿಗೆ ನೀವು ಕೊಟ್ಟರೆ ಇದು ವರ್ಕ್ ಆಗಲ್ಲ. ಯಾಕಂದರೆ ಬೇರುಗಳಿಗೆ ಇದು ಬೇಗ ಹಿಡ್ಕೋಬೇಕು ಅಂದರೆ ಒಂಚೂರು ನಾವು ಮಣ್ಣನ್ನು ಸಡ್ಲ ಮಾಡಿಬಿಟ್ಟು ಪಾಟ್ಗಳಿಗೆ ಹಾಕಬೇಕಾಗತ್ತೆ. ನಿಮ್ಮ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ನೀವು ಇದನ್ನು ಕೊಡಬೇಕು. ಚಿಕ್ಕ ಪಾಟ್ ಆದರೆ ಸ್ವಲ್ಪ ಕೊಡಿ, ದೊಡ್ಡ ಪಾಟ್ ಆದರೆ ಸ್ವಲ್ಪ ಜಾಸ್ತಿನೇ ಕೊಡಿ. ಆಮೇಲೆ ಇದೇನೆಂದರೆ ನೀವು ಈಗ ರೀಪಾಟ್ ಮಾಡಿರ್ತೀರ ಕೆಲವೊಂದು ಗಿಡಗಳನ್ನು, ಅವಾಗೂ ಕೂಡ ನೀವು ಮಣ್ಣಲ್ಲಿ ಸೇರಿಸ್ಬೋದು, ಇಲ್ಲ ನೀರಲ್ಲಿ ಈ ರೀತಿ ಹಾಕಿಬಿಟ್ಟು ಅದನ್ನೇ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಮಣ್ಣಲ್ಲಿ ನೀವು ಇದನ್ನು ಕೊಟ್ಟರೆ ಸಾಕು, ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಗ್ರೋತ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಲೆಗಳೇನಾದರೂ ಹಳದಿ ಆಗ್ತಾ ಇದೆ ಅನ್ನೋದಾದರೆ ಆವಾಗ ಕಡಿಮೆ ಆಗುತ್ತೆ. ಹಳದಿ ಆಗಿರುವಂಥ ಎಲೆಗಳು ಹಸ್ರದು ಆಗಲ್ಲ, ಗ್ರೀನ್ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಅದು ಹಳದಿಯಾಗಿ ಉದುರೋಗುತ್ತೆ. ಇನ್ನು ಉಳಿದಿರೋ ಎಲೆಗಳೇನಿದೆಯಲ್ಲ ಅಲ್ಲಿ ಅದೆಲ್ಲ ಹಸ್ ಹಳದಿ ಆಗೋದು ತಪ್ಪಿಬಿಟ್ಟು ಗ್ರೀನಾಗೆ ಉಳ್ಕೊಳತ್ತೆ. ಹಂಗಾಗಿ ಇದನ್ನು ಯೂಸ್ ಮಾಡ್ಕೋಬೇಕು. ನಾನಿಲ್ಲಿ ಇನ್ನೊಂದು ವಿಧಾನ ತೋರಿಸ್ತೀನಿ, ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ. ಎರಡನೇ ವಿಧಾನ, ಇದನ್ನು ಮಣ್ಣನ್ನು ನೋಡಿ, ನಾನು ನೀರು ಹಾಕಿಲ್ಲ ಇದಕ್ಕೆ. ಇದನ್ನು ಇಲ್ಲೇ ನಾನು ಸ್ವಲ್ಪ ಮಣ್ಣನ್ನು ಸಡ್ಲ ಮಾಡ್ತಾ ಇದ್ದೀನಿ. ಇದಕ್ಕೇ ನಾನು ಇಪ್ಸಮ್ ಸಾಲ್ಟನ್ನು ಸೇರಿಸ್ಕೋತಾ ಇದ್ದೀನಿ. ನಾ ನನ್ನ ಈ ಪಾಟ್ ಏನಿದೆಯಲ್ಲ ಇದು ಹನ್ನೆರಡು ಇಂಚು ಹತ್ತು ಇಂಚಷ್ಟು ಪಾಟ್ ಇದೆ ಹೈಟು. ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಇಂಚು ಒಂದು ಚಮಚದಷ್ಟು ನಾನು ಎಪ್ಸಮ್ ಸಾಲ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಈ ರೀತಿ ಮೇಲೆ ಕೆಳಗಡೆ ಒಂಚೂರು ಮಾಡಿಕೊಂಡು ಮಣ್ಣೆಲ್ಲ ಹಾಕಿ ಮುಚ್ಚಿಬಿಟ್ಟು ಈಗ ಇದಕ್ಕೆ ನಾನು ನೀರನ್ನು ಹಾಕ್ತೀನಿ. ನೀವು ಗಿಡಗಳನ್ನು ರೀಪಾಟ್ ಮಾಡಿದಾಗ ಒಮ್ಮೊಮ್ಮೆ ಪ್ಲ್ಯಾಂಟ್ಗಳು ಶಾಕ್ ಆಗಿರುತ್ತೆ. ಆವಾಗ ನೀವು ಇದನ್ನು ಯೂಸ್ ಮಾಡಿದ್ರೆ ಗಿಡ ಶಾಕಿಗೆ ಹೋಗಲ್ಲ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದ್ರದ್ದು. ಆಮೇಲೆ ನೀವು ಹಣ್ಣಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ಇದನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ನೀವು ಹಣ್ಣು ಕೆಲವೊಂದು ಸ್ವೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ದೊಡ್ಡದಾಗತ್ತೆ ಹಣ್ಣು. ಚಿಕ್ಕ ಪ್ರಮಾಣದಲ್ಲಿ ಬರ್ತಾ ಇದೆ ಅನ್ನೋರು ನೀವು ಈ ಇಪ್ಸಮ್ ಸಾಲ್ಟನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಹೂವಿನ ಗಿಡಗಳಿಗೂ ನೀವು ಈ ರೀತಿಯಾಗಿ ಯೂಸ್ ಮಾಡೋದ್ರಿಂದ ಹೂವಿನ ಸೈಜ್ ಏನಿದೆಯಲ್ಲ ಅದು ತುಂಬಾ ದೊಡ್ಡದಾಗಿ ಬರುತ್ತೆ. ಆಮೇಲೆ ಕಲರ್ ಮಾತ್ರ ತುಂಬಾ ಬ್ರೈಟಾಗಿರುತ್ತೆ ಅದ್ರ ಕಲರು. ನೀವು ಇದನ್ನು ಹಾಕಿ ಒಂದು ಸಾರಿ ನೋಡಿ, ಹಾಕಿದ್ಮೇಲೆ ಒಂದು ಎಂಟರಿಂದ ಹತ್ತು ದಿನನಾದರೂ ಬೇಕು ಇದ್ರ ರಿಸಲ್ಟ್ ಬರೋಕ್ಕೆ. ಕೆಲವೊಂದು ಗಿಡದಲ್ಲಿ ಹೂ ಬಿಡ್ತಿರಲ್ಲ, ಅಂಥ ಗಿಡಕ್ಕೆ ನೀವು ಇದನ್ನು ಯೂಸ್ ಮಾಡಿದ್ರೆ ಏನಾಗುತ್ತೆ, ಆವಾಗ ಇದರಲ್ಲಿ ಹೂ ಬಿಡೋಕ್ಕೆ ಇದು ಇದನ್ನು ಯೂಸ್ ಮಾಡಿ ಒಂದು ಹತ್ತು ದಿನಕ್ಕೆ ಅದರಲ್ಲೆಲ್ಲ ಮೊಗ್ಗು ತುಂಬ್ಕೊಳತ್ತೆ. ಅಷ್ಟು ಒಳ್ಳೆ ಫರ್ಟಿಲೈಸರ್ ಇದು. ನಾನು ಇದನ್ನು ಯೂಸ್ ಮಾಡಿಬಿಟ್ಟು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಕೊನೆಯದಾಗಿ ಮೂರನೇದಾಗಿ ನಾನು ಇದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ನೋಡಿ. ಒಂದು ಲೀಟ್ರ್ ನೀರಿಗೆ ಒಂದು ಸ್ಪೂನ್ನಷ್ಟು ನಾನು ಇಪ್ಸಮ್ ಸಾಲ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಕರಗಿದ ಮೇಲೆ ಇದನ್ನು ನಾವು ಎಲೆಗಳಿಗೆ ಸ್ಪ್ರೇ ಮಾಡಬೇಕು. ಹೂವಿಗೆ ಮಾಡಬಾರ್ದು, ಎಲೆಗಳಿಗೆ ಸ್ಪ್ರೇ ಮಾಡಬೇಕು. ಯಾಕೆ ಅಂದರೆ ಇದು ಎಲೆಗಳನ್ನು ಹೆಲ್ದಿಯಾಗಿ ಮಾಡುತ್ತೆ. ಯಾಕಂದರೆ ಹಳದಿ ಆಗ್ತಾ ಇರುವಂಥ ಎಲೆಗಳು ಅದರಲ್ಲಿ ಒಂದು ಅಂಶ ಕಡಿಮೆ ಆಗಿರುತ್ತೆ ಗಿಡದಲ್ಲಿ. ಅದನ್ನು ನಾವು ಆ ರಿಕ್ವೈರ್ಮೆಂಟನ್ನು ನಾವು ಕೊಟ್ಟಾಗ ಎಲೆಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅದರದ್ದು. ನೋಡಿ, ಈ ಥರ ಸ್ಪ್ರೇ ಮಾಡಬೇಕು. ನಿಮ್ಮ ಹತ್ರ ಸ್ಪ್ರೇಯರ್ ಇಲ್ಲ ಅಂದರೆ ನೀವೇನು ಮಾಡಿ, ಒಂದು ಕೈಯಿಂದ ನೀವು ನೀರನ್ನು ಚಿಮ್ಕಿಸ್ಬೋದು, ಇಲ್ಲಾಂದರೆ ನೀವು ತಮ್ಗೆಯಿಂದನೇ ಒಂಚೂರು ನೀರನ್ನು ಹಾಕ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಹಳದಿ ಆಗ್ತಿರುವಂಥ ಎಲೆಗಳು ಆ ಥರ ಏನಾದ್ರು ಇದ್ದರೆ ಅದು ಬೇಗ ಕ್ಯೂರ್ ಆಗುತ್ತೆ ಗಿಡಕ್ಕೆ. ಅದೊಂಥರ ರೋಗ ಅಂತಲೇ ಹೇಳ್ಬೋದು. ನಮಗೆ ಹೇಗೆ ವಿಟಮಿನ್ಸ್ ಕಡಿಮೆ ಆಗಿ ನಾವು ಆರಾಮ್ ತಪ್ತೀವಲ್ಲ, ಹಾಗೆ ಗಿಡಗಳಿಗೂ ಕೂಡ ಇರುತ್ತೆ. ಅವಕ್ಕೂ ಕೂಡ ನಾವು ಸ್ವಲ್ಪ ಕಾಳಜಿ ಮಾಡಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಎಲ್ಲ ಆಗುತ್ತೆ. ನೋಡಿ, ಈ ರೀತಿ ಎಲೆಗಳಿಗೆ ನಾವು ಸ್ಪ್ರೇ ಮಾಡ್ತಾ ಹೋಗಬೇಕು. ಇದನ್ನು ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು ಎಲ್ಲದಕ್ಕೂ ನೀವು ಯೂಸ್ ಮಾಡ್ಬೋದು. ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳನ್ನ. ಯಾಕಂದರೆ ನಾನು ಇಲ್ಲಿ ತೋರಿಸ್ತಾ ಇರೋದು ಈ ಮನಿ ಪ್ಲ್ಯಾಂಟು, ಸಿಂಗೋನಿಯಂ ಪ್ಲ್ಯಾಂಟ್ಗೆ. ಬಟ್ ನೀವು ಅದಕ್ಕೆ ಮಾತ್ರ ಸೀಮಿತ ಅಂದ್ಕೋಬೇಡಿ. ಇದನ್ನು ನೀವು ನಿಮ್ಮ ಟೆರೆಸ್ ಗಾರ್ಡನಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ತರಕಾರಿ ಗಿಡಗಳಿಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಪಾಟ್ ರೆಡಿ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡಿಕೊಂಡು ನೀವು ಗಿಡಗಳನ್ನು ನೆಡ್ಬೋದು. ನೀವು ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ತಾ ಇರ್ತೀರಲ್ಲ, ಅದರಲ್ಲೇ ಒಂದು ಸ್ಪೂನು ಈ ಇಪ್ಸಮ್ ಸಾಲ್ಟನ್ನು ಹಾಕಿದ್ರೆ ಅದರಲ್ಲೂ ಕೂಡ ಇದು ಆ ರೀತಿ ಮಾಡಿದ್ರೂ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಹೂವಿನ ಸೈಜ್ ದೊಡ್ಡದಾಗತ್ತೆ, ತರಕಾರಿ ಸೈಜ್ ದೊಡ್ಡದಾಗತ್ತೆ, ತರಕಾರಿ ತುಂಬ ರುಚಿಯಾಗಿರುತ್ತೆ ಇದನ್ನು ಯೂಸ್ ಮಾಡಿದ್ರೆ. ಆಮೇಲೆ ಎಲೆಗಳಲ್ಲಿ ಹಳದಿ ಆಗುವಂಥದ್ದು ಕಡಿಮೆ ಆಗುತ್ತೆ, ಎಲೆಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಆಲ್ ಓವರ್ ಈ ಈ ಒಂದು ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.